ಇಂದಿನ ಕತೆ ಮಾತನಾಡುವ ಗೂಳಿ. ಒಂದು ದಿನ ಗೂಢಚಾರರು ಬಂದು ನಗರದಲ್ಲಿ ಒಬ್ಬ ಸನ್ಯಾಸಿಯು ಲೋಹದ ಗೂಳಿಯೊಂದನ್ನು ಹಿಡಿದುಕೊಂಡು ಓಡಾಡುತ್ತಿರುವನೆಂದು ಜನರು ಕೇಳುವ ಪ್ರಶ್ನೆಗಳಿಗೆ ಸನ್ಯಾಸಿಯು ಅದನ್ನು ತಟ್ಟಿ ಮಂತ್ರ ಪಠಿಸಿದರೆ ಉತ್ತರ ಹೇಳುವುದೆಂದು ತಿಳಿಸಿದರು. ಇದು ನಂಬಲು ಅಸಾಧ್ಯವಾಗಿದ್ದರೂ ರಾಜನು ಆ ಗೂಳಿಯನ್ನು ಆಸ್ಥಾನಕ್ಕೆ ಕರೆತರುವಂತೆ ಆಜ್ಞಾಪಿಸಿದನು. ತೆನಾಲಿ ರಾಮನಿಗೆ ಈ ಗೂಳಿಯ ಬಗ್ಗೆ ಅನುಮಾನ ಉಂಟಾಯಿತು. ಆದರೆ ಅದನ್ನು ಯಾರಿಗೂ ಹೇಳದೆ ಆ ಗೂಳಿಯನ್ನು ಪರೀಕ್ಷಿಸಲು ಸಿದ್ಧನಾದನು. ಮಾರನೆಯ ದಿನ ಆ ಸನ್ಯಾಸಿ ಗೂಳಿಯನ್ನು ಆಸ್ಥಾನಕ್ಕೆ ಕರೆದುಕೊಂಡು ಬಂದನು. ಆಸ್ಥಾನಿಕರು ಕುತೂಹಲ ಮತ್ತು ಅನುಮಾನಗಳಿಂದ ಇದನ್ನು ನೋಡಲು ಕಾತುರರಾಗಿದ್ದರು. ಆ ಗೂಳಿಯನ್ನು ನಾಲ್ಕು ಚಕ್ರಗಳ ಮೇಲೆ ನಿಲ್ಲಿಸಿ ಎಳೆದು ತಂದರು. ಅದಕ್ಕೆ ಒಂದು ದೊಡ್ಡ ಅಲಂಕೃತವಾದ ಹೊದಿಕೆಯನ್ನು ಹಾಕಲಾಗಿತ್ತು. ಸೈನ್ಯಾಧಿಕಾರಿಯು ಆ ಗೂಳಿಯ ಕಿವಿಯಲ್ಲಿ, ನಮ್ಮ ಶತ್ರು ರಾಜ್ಯದವರನ್ನ ನಾವು ಸೋಲಿಸುತ್ತೇವೆಯೇ ಎಂದು ಕೇಳಿದ. ಆಗ ಸಮೀಪ ನಿಂತಿದ್ದ ಸನ್ಯಾಸಿಯು ಗೂಳಿಯ ತಲೆಯ ಮೇಲೆ ತಟ್ಟಿ ಮಾತನಾಡು ಎಂದ. ಗೂಳಿಯ ಒಳಗಿನಿಂದ ಒಂದು ಮಾನವ ಧ್ವನಿ ಕೇಳಿಸಿತು. ರಾಜನು ತನ್ನ ಆಸ್ಥಾನಿಕರ ಪೈಕಿ ಒಬ್ಬರ ಸ್ವಾಮಿನಿಷ್ಠೆ ಪರೀಕ್ಷೆ ಮಾಡಿದರೆ ಶತ್ರುಗಳನ್ನ ಗೆಲ್ಲಲು ಸಾಧ್ಯ ಎಂದಿತು. ಆಗ ಸಭೆಯಲ್ಲಿದ್ದವರೆಲ್ಲರೂ ಆ ದೇಶದ್ರೋಹಿಯ ಹೆಸರೇನೆಂದು ಕೇಳಿದರು. ಆಗ ಸನ್ಯಾಸಿ ಗೂಳಿಯ ತಲೆಯ ಮೇಲೆ ಮೂರು ಸಾರಿ ತಟ್ಟಿದ. ನಂತರ ಗೂಳಿ ಹೇಳಿತು, ಆತನ ಹೆಸರು ತೆನಾಲಿ ರಾಮಕೃಷ್ಣ ಎಂದು. ಆಗ ಸಭಿಕರೆಲ್ಲರೂ ಇಲ್ಲ ಇಲ್ಲ ಎಂದು ಕಿರುಚಿದರು. ರಾಜನಿಗೂ ವಿಪರೀತ ಕೋಪ ಬಂತು. ಸಾಕ್ಷ್ಯಾಧಾರವಿಲ್ಲದೆ ನೀನು ಹೇಗೆ ಹೇಳುವೆ ಎಂದರು. ಆದರೆ ರಾಮಕೃಷ್ಣ ಸಮಾಧಾನದಿಂದ, ನನಗೂ ಸಹ ಒಂದು ಪ್ರಶ್ನೆ ಕೇಳಬೇಕಿದೆ, ಆದರೆ ಆ ಸನ್ಯಾಸಿ ನನ್ನ ಜಾಗದಲ್ಲಿ ಕುಳಿತಿರಬೇಕು, ನಾನು ಗೂಳಿಯೊಡನೆ ಮಾತನಾಡುತ್ತೇನೆ ಎಂದನು. ಆಗ ರಾಜ ಸನ್ಯಾಸಿಯನ್ನು ತೆನಾಲಿ ರಾಮನ ಜಾಗದಲ್ಲಿ ಕುಳಿತುಕೊಳ್ಳಲು ತಿಳಿಸಿದ. ಸನ್ಯಾಸಿ ರಾಜಾಜ್ಞೆಯನ್ನು ಒಲ್ಲದ ಮನಸ್ಸಿನಿಂದ ಪಾಲಿಸಿದ. ರಾಮನು ಗೂಳಿಯ ಬಳಿ ಹೋಗಿ ಕಿವಿಯಲ್ಲಿ ನಾನು ಯಾರು ಎಂದು ಕೇಳಿದ. ಅದಕ್ಕೆ ಉತ್ತರ ಬರಲಿಲ್ಲ. ಮತ್ತೆರಡು ಸಲ ಕೇಳಿದ, ಅದಕ್ಕೂ ಉತ್ತರ ಬರಲಿಲ್ಲ. ತೆನಾಲಿ ರಾಮಕೃಷ್ಣ ತಕ್ಷಣ ಆ ಗೂಳಿಯ ಮೇಲಿನ ಹೊದಿಕೆಯನ್ನ ಕಿತ್ತೆಸೆದನು. ಅದನ್ನು ಕಂಡ ಸನ್ಯಾಸಿಯು, ಅದನ್ನು ಮುಟ್ಟಬೇಡ, ನಿನ್ನ ತಲೆ ಒಡೆದು ಹೋಗುತ್ತದೆ, ನೀನು ಸಾಯುತ್ತೀಯ ಎಂದು ಹೇಳಿದನು. ಆ ವೇಳೆಗೆ ರಾಜಭಟರು ಸನ್ಯಾಸಿಯನ್ನ ಸುತ್ತುವರಿದರು. ಆ ಲೋಹದ ಗೂಳಿಯ ಸುತ್ತಲೂ ಅನೇಕ ಸೈನಿಕರು ಜಮಾಯಿಸಿದರು. ಆ ಗೂಳಿಯ ದೇಹಕ್ಕೆ ಒಂದು ಬಾಗಿಲನ್ನ ಅಳವಡಿಸಲಾಗಿತ್ತು. ಅದರೊಳಗಿನಿಂದ ಒಬ್ಬ ವ್ಯಕ್ತಿಯನ್ನ ಹೊರತೆಗೆದರು. ಅಲ್ಲಿ ದೇಶದ ರಕ್ಷಣೆಗೆ ಸಂಬಂಧಿಸಿದ ಹಲವು ಪತ್ರಗಳಿದ್ದು, ಆ ಸನ್ಯಾಸಿ ಮತ್ತು ಅವನ ಸಹಚರರನ್ನ ಬಂಧಿಸಿದರು. ಅವರು ಪಕ್ಕದ ಶತ್ರುರಾಜ್ಯದ ಗೂಢಚಾರಿಗಳಾಗಿದ್ದರು. ಅವರ ಉದ್ದೇಶ ರಾಮಕೃಷ್ಣನನ್ನು ದೇಶದಿಂದ ಹೊರಹಾಕಿಸುವುದಾಗಿತ್ತು.
ಸ್ನೇಹಿತರೆ, ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ಎಂತಹುದೇ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಸಹ ನಾವು ವಿಚಲಿತರಾಗದೆ ಸೂಕ್ಷ್ಮವಾಗಿ ಅವಲೋಕಿಸುವುದರ ಮೂಲಕ ಆ ಕಷ್ಟದಿಂದ ಹೊರಬರಬಹುದು ಎಂಬುದಾಗಿದೆ. ಫ್ರೆಂಡ್ಸ್, ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ Spoorthi Sante ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.